ಸನ್ಮಾನ್ಯ ಸೋದರ ಸೋದರಿಯರೇ, ಸಮಾರೋಪ ಸಮಾರಂಭದ ಒಂದು ಉಪನ್ಯಾಸವನ್ನು ಬಹಳ ಮುಖ್ಯವಾದ ಅಂಶಗಳನ್ನು ಕೆಲವು ಕನ್ನಡ ಇಂಗ್ಲೀಷ್ನಲ್ಲಿ ಹೇಳಿದ್ದಾರೆ. ಅಷ್ಟು ಮಾತ್ರ ಸ್ವಲ್ಪ ಮಾತ್ರ ತಮಗೆ ಹೇಳೋದಕ್ಕೆ ಇಷ್ಟಪಡ್ತೀನಿ. ಅವರು HBB ಅವರು ಹೇಳಿರ್ತಕ್ಕಂಥ ಒಂದು ನುಡಿ ನಾವು ನೆನ್ಪಿಟ್ಕೊಳ್ಬೇಕು. ಏನು ಹೇಳ್ತಾರೆ ಅಂತಂದರೆ, ಥಿಯಾಸಫಿಕಲ್ ಸೊಸೈಟಿಗೆ ಸದಸ್ಯರಾಗೋದು ಭಾಳ ಸುಲಭ, ಫೀಸ್ ಕಟ್ಬಿಟ್ರೆ ಅವ್ರು ಯಾರೋ ಬಂದು ಹೇಳಿಬಿಟ್ರೆ ಆಯಿತು. ಆದರೆ ಥಿಯಾಸಫಿಸ್ಟ್ ಆಗೋದು ಭಾಳ ಕಷ್ಟ. ಯಾಕೆ? ಥಿಯಾಸಫಿಸ್ಟ್ ಆದರೆ ಆ ಧ್ಯೇಯದಂತೆ ಆ ಉದ್ದೇಶಗಳಂತೆ ನಡಿಬೇಕು. ಫೀಸ್ ಕಟ್ಟರೆ ಮೆಂಬರು ನಂಬರ್ ಸೇಕು, ಅದರ ನಿಜವಾದ ಥಿಯಾಸಫಿಸ್ಟು ಅದರಲ್ಲಿರುವಂತೆ ನಡ್ಕೊಳ್ತಕ್ಕಂಥವ್ರು. ಆಮೇಲೆ ಇನ್ನೊಂದು ಹೇಳಿದ್ರು, ಈ 21 ನಿಯಮಗಳು ಈಗ ನಾವು ಏನು ಕಲ್ತುವೋ, ಯಾವುದನ್ನು ಯಾವ ಗ್ರಂಥ ನಾವು ಅಧ್ಯಯನ ಮಾಡಿದ್ದು? ಮಾರ್ಗಜ್ಯೋತಿ, ಅದರಲ್ಲಿ ವ್ಯಾಖ್ಯಾನ. 21 ನಿಯಮ ಒಂದೇ ಅಲ್ಲ, ಇನ್ನೂ ಒಂದು ಭಾಗ ಇದೆ. ಮೊದಲನೇ ಭಾಗವನ್ನು ನಾವು ತೆಗೆದುಕೊಂಡ್ವಿ. ಅವರು ಭಾಳ ಚೆನ್ನಾಗಿ ಹೇಳಿದರು. ಈ 21 ನಿಯಮಗಳು ಥಿಯಾಸಫಿಕಲ್ ಸೊಸೈಟಿಯ ಮೆಂಬರ್ ಆಗೋದಕ್ಕೆ ಉಪಯೋಗ ಆಗತ್ತೆ, ಸಾಧನೆ ಮಾಡೋದಕ್ಕಾಗತ್ತೆ. ಇನ್ನು ಉಳಿದ 21 ನಿಯಮಗಳು ತೆಗೆದುಕೊಂಡಿಲ್ಲ. ಆದರೆ ನಾನು ಉದ್ಘಾಟನಾ ಭಾಷಣದಲ್ಲಿ ಅದರ ಒಂದು ಭಾಗದ ಸಾಂಗ್ ಆಫ್ ಲೈಫ್, ಜೀವನವೇ ಗಾಯನ ಅಂತಕ್ಕಂಥ ವಿಚಾರನ ನಾನು ಹೇಳಿದೆ. ಅದನ್ನು ಎರಡನೇ ಭಾಗವನ್ನು ನಾವು ಅನುಷ್ಠಾನ ಮಾಡಿದ್ರೆ ನಾವೇನಾಗ್ತೀವಿ? ರಿಯಲ್ ಥಿಯಾಸಫಿಸ್ಟ್ ಆಗ್ತೀವಿ ಅನ್ನೋ ಮಾತನ್ನು ಹೇಳಿದರು. ಆಮೇಲೆ ಇನ್ನು ಎರಡನೇ ಅಂಶ ಹೇಳ್ತಾ, ನಾವೆಲ್ಲರೂ ಶಕ್ತಿಯನ್ನು ಪಡ್ಕೊಳ್ತೀವಿ. ಆ ಶಕ್ತಿಯನ್ನು ಕೇಳೋದ್ರಿಂದ ಪಡ್ಕೊಳ್ತೀವಿ. ಜೊತೆಗೆ ನಮ್ಮ ಮೂರನೇ ಆಬ್ಜೆಕ್ಟ್ ಕೂಡ ಅದೇನೆ, ಟು ಎಕ್ಸ್ಪ್ಲೋರ್ ನಮ್ಮ ಹ್ಯೂಮನ್ ಪೊಟೆನ್ಷಿಯಲ್, ನಮ್ಮ ಪ್ರಕೃತಿಯಲ್ಲಿ ನಮ್ಮಲ್ಲಿ ಇರ್ತಕ್ಕಂಥ ಶಕ್ತಿಯನ್ನು ನಾವು ಅನ್ವೇಷಣೆ ಮಾಡ್ಕೊಳ್ಬೇಕು ಅಂತ. ಆದರೆ ಈ ಶಕ್ತಿಯನ್ನು ನಾವು ಏನು ಮಾಡಬೇಕು? ಟು ಸ್ಟೋರ್ ಮಾಡ್ಕೊಳ್ಬೇಕು. ನಾವು ಪಡ್ಕೊಂಡಿದ್ದ ಶಕ್ತಿನ ಯಾವಾಗ ಸ್ಟೋರ್ ಮಾಡ್ತೀವಿ ಅಂತಂದರೆ, ನಾವು ಅದನ್ನು ವೇಸ್ಟ್ ಮಾಡದೆ ನಿದ್ದೆ ಮಾಡ್ತೀವಲ್ಲ, ಆಗ ನಾವು ಅದನ್ನು ಸಂಗ್ರಹಿಸ್ತೀವಿ. ಅದನ್ನು ಉಪಯೋಗಿಸೋದು ಯಾವಾಗ? ನಾವು ಎಚ್ಚರವಾಗಿದ್ದಾಗ, ನಾವು ಕೆಲಸ ಮಾಡ್ತೀವಲ್ಲ ಆಗ. ಆಮೇಲೆ ಈ ಶಕ್ತಿಯನ್ನು ನಾವು ಯಾವಾಗಲೂ ಎಚ್ಚರವಾಗಿ ಆ್ಯಕ್ಟಿವ್ ಆಗಿಡಬೇಕಾದ್ರೆ ಪ್ರಾಣಾಯಾಮ ಮಾಡಬೇಕು. ಹಾಗೆ ಈ ಎನರ್ಜಿಯನ್ನು ಒಂದು ವಿಚಾರದಲ್ಲಿ ಶಕ್ತಿಯನ್ನು ತುಂಬಿ ಸಾಧನೆ ಮಾಡೋದಕ್ಕೆ ಮುಖ್ಯವಾಗಿ ಬೇಕಾಗಿರುತ್ತೆ ಧಾರಣ, ಏಕಾಗ್ರತೆ ಅಂತ ಹೇಳ್ತೀವಿ, ಧಾರಣ. ಹಾಗೆ ನಮ್ಮ ಪ್ರಜ್ಞೆಯನ್ನು ಉನ್ನತ ಮಟ್ಟಕ್ಕೇರಿಸಬೇಕಾದ್ರೆ ಧ್ಯಾನ, ನಂತರ ನಮ್ಮ ಸಮಾಧಿ ಸ್ಥಿತಿಯಲ್ಲಿ ನಾವು ಏನಾಗ್ತೀವಿ, ನಮ್ಮ ಆತ್ಮ ಉನ್ನತಾತ್ಮ ಮಟ್ಟಕ್ಕೆ ಆತ್ಮ ಸಾಕ್ಷಾತ್ಕಾರ, ಜ್ಞಾನೋದಯ ಆಗ್ತಕ್ಕಂಥದ್ದು ಸಮಾಧಿ ಸ್ಥಿತಿ. ಆಮೇಲೆ ಕೊನೆಯಲ್ಲಿ 20ನೇ ಸೂತ್ರದಲ್ಲಿ ಹೇಳಿದ್ವಿ, ನಾವೆಲ್ಲ ಒಂದು ಆ ಪರಮಾತ್ಮನಿಂದ ಬಂದಿರತಕ್ಕಂಥ ಕಿಡಿ, ಸಮುದ್ರದಿಂದ ಹೊರಬಂದ ಒಂದು ಹನಿ, ಅದು ಮತ್ತೆ ಸಮುದ್ರದಲ್ಲಿ ಲೀನವಾಗುವ ಹಾಗೆ ನಾವು ಎಲ್ಲಿಂದ ಬಂದು ಅಲ್ಲಿ ಐಕ್ಯವಾಗಬೇಕು, ಡಿಸಾಲ್ವ್. ಇದಕ್ಕಾಗಿ ನಾವು ಬೇಕಾಗಿರ್ತಕ್ಕಂಥ ಸೆಲ್ಫ್ ಡಿಸಿಪ್ಲಿನನ್ನು ಅಭ್ಯಾಸ ಮಾಡಬೇಕು. ನಮ್ಗೆ ಅಡ್ಡಿ ಮಾಡ್ತಾ ಇರ್ತಕ್ಕಂಥದ್ದನ್ನು ತೆಗಿಬೇಕಾದ್ರೆ, ನಮಗೆ ನಮ್ಮಲ್ಲಿ ಮನಸ್ಸೇ ಅಡ್ಡಿ ಮಾಡ್ತಾ ಇರೋದು, ಅದನ್ನು ಶುದ್ಧಿ ಮಾಡ್ಕೊಳ್ಳೋದು ಹೇಗೆ ಅಂತಂದರೆ, ನಮ್ಮಲ್ಲಿ ಯಾವ್ಯಾವುದು ಅಹಿತಕರವಾದ ಅನ್ಡಿಸೈರ್ ಸ್ವಭಾವಗಳು ಅಂದರೆ ನಮ್ಮಲ್ಲಿ ಆಶಾತ್ಯಾಗ, ಅವುಗಳನ್ನೆಲ್ಲ ಆಶೆಗಳನ್ನು ರಿಮೂವ್ ಮಾಡಬೇಕು. ಎಲ್ಲವನ್ನು ನಾವು ಹೊರಗೆ ಹಾಕಿದಾಗ, ಹೊರಗೆ ಹಾಕೋದು ಹೇಗೆ? ವಿವೇಕದಿಂದ ಅವುಗಳನ್ನು ಹೊರಗೆ ಹಾಕಿದಾಗ ಸ್ವಾಭಾವಿಕವಾಗಿ ನಮಗೆ ವೈರಾಗ್ಯ ಬರುತ್ತೆ. ಆದ್ದರಿಂದ ಅಧ್ಯಾತ್ಮ ಜೀವನದ ನಿಜವಾದ ಗುರಿ ತಲುಪಬೇಕಾದರೆ ಸುವರ್ಣ ಸೋಪಾನಗಳಂತೆ ನಾವು ಅದನ್ನು ಅಭ್ಯಾಸ ಮಾಡಬೇಕು. ಹೀಗೆ ವಿಚಾರ ಹೇಳ್ತಾ ಇನ್ನೊಂದು ಹೇಳಿದ್ರು, ಇದಕ್ಕೆಲ್ಲನೂ ಯಾವುದೇ ಅವಕಾಶ ಸಿಕ್ಕಿದ್ರೂ ಕೂಡ ನಾವೇನು ಮಾಡಬೇಕು, ನೋ ಅಂತ ಹೇಳಬೇಡಿ. ಸಾಧಾರಣ ಇಂಥ ಒಳ್ಳೆಯ ಅವಕಾಶ, ಕೇಳೋ ಅವಕಾಶ, ಇಂಥವ್ರು ಬರ್ತಾರೆ, ಒಳ್ಳೆಯ ಗ್ರಂಥವನ್ನು ಕೇಳ್ಸಕ್ಕಂಥದ್ದು, ಕ್ಯಾಂಪ್ಗಳಿಗೆ ಹೋಗೋದು, ಅಥವಾ ಸರ್ವೀಸ್ ಮಾಡೋದು, ಅಥವಾ ನಮ್ಮನ್ನು ತೊಡಗಿಸ್ಕೊಳ್ಳೋದಕ್ಕೆ ಅವಕಾಶ ಬಂದಾಗ ಯಾವತ್ತೂ ಕೂಡ ಆಗಲ್ಲ ಅಂತ ಹೇಳಬೇಡಿ. ನೋ ಅಂತ ಇಂಗ್ಲೀಷಲ್ಲಿರುತ್ತಲ್ಲ, ಹಾಗಂತಂದರೆ ನೆಕ್ಸ್ಟ್ ಆಪರ್ಚುನಿಟಿ. ಈಗ ನೋಡೋಣ, ಯಾತಕ್ಕೆ ಬೇಡ ಅಂತೀವಿ, ನೋಡೋಣ ಬಿಡ್ರಿ ಮುಂದಕ್ಕೆ ಅಂತ ಹೇಳ್ತೀವಿ. ಈ ರೀತಿ ಮಾಡೋದ್ರಿಂದ ನಾಳೆ ಅಂತಂದರೆ ನಾಳೆ ಅನ್ನೋದು ಬರ್ತಾನೆ ಇರುತ್ತೆ, ಅದಕ್ಕೆ ಅಂತ್ಯ ಇಲ್ಲ. ಇನ್ನೊಂದು ಅವರು ಒಂದು ಇದು ಹೇಳಿದ್ದಕ್ಕೆ ಎಂಡ್ ಅಂತ ಹೇಳಿದ್ರು, ಕೊನೆಯೇ ಇಲ್ಲ. ಕೊನೆ ಇಲ್ಲ ಅನ್ನೋದಕ್ಕೆ ಇಂಗ್ಲೀಷಲ್ಲಿ END ಅಂದರೆ ಎಫರ್ಟ್ ನೆವರ್ ಡೈಸ್. ನಮ್ಮ ಪ್ರಯತ್ನ ಯಾವಾಗಲೂ ಜೀವಂತವಾಗಿ ಇಟ್ಕೊಳ್ಬೇಕು, ಅದು ಸಾಯೋದೇ ಇಲ್ಲ. ಆಗ ಫೇಲ್ಯೂರ್ ಅನ್ನೋದೇ ಇಲ್ಲ. ಫೇಲ್ಯೂರ್ ಅಂದರೆ ಏನು? ನಮ್ಮಲ್ಲಿ ಫಸ್ಟ್ ಅಟೆಂಪ್ಟ್ ಇನ್ ಲರ್ನಿಂಗ್, ಯಾವಾಗಲೂ ಕೂಡ ನಾವು ಕಲಿಕೆಯಲ್ಲಿ ಯಾವಾಗಲೂ ಪ್ರಯತ್ನವನ್ನು ಮಾಡ್ತಾ ಇರಬೇಕು. ಆದ್ದರಿಂದ ಜೀವನದಲ್ಲಿ ಬರ್ತಕ್ಕಂಥ ಸನ್ನಿವೇಶಗಳನ್ನು ಎಲ್ಲವನ್ನು ಕೂಡ ಬಂದಾಗ, ಅವಕಾಶ ಬಂದಾಗ, ಅಥವಾ ನಮಗೆ ಫೇಲ್ಯೂರ್ ಆದಾಗ ಪ್ರಯತ್ನ, ಮರಳಿ ಯತ್ನ, ಒಂದ್ಸಲಿ ಬಿದ್ದವನು ಮತ್ತೆ ಎದ್ದೇ ಹೇಳ್ತಾನೆ. ಆ ರೀತಿ ನಾವು ಮಾಡಿದಾಗ ಇಂಥ ಆ್ಯಟಿಟ್ಯೂಡನ್ನು ಬೆಳೆಸ್ಕೊಳ್ಳೋದೇ ಸಾಂಗ್ ಆಫ್ ಲೈಫ್ ಅಂತ ಹೇಳಿದರು. ಇನ್ನು ಪರೋಪಕಾರದ ವಿಚಾರ ಕೂಡ ಹೇಳಿದರು.
ಅವರು ಭಾಳ ಚೆನ್ನಾಗಿ ಸಮಾರೋಪ ಭಾಷಣದಲ್ಲಿ ನಾವು ನೆನ್ಪಿಟ್ಕೊಳ್ತಂಥ ಸೂಕ್ತಿಗಳು ಅಂತ ಹೇಳ್ತೀವಲ್ಲ, ಬರೀ ವಿಚಾರ ತುಂಬಿಸ್ಲಿಲ್ಲ, ಅದರಲ್ಲಿ ಏನು ವಿಚಾರಗಳನ್ನು ನಾವು ನೆನ್ಪಿಟ್ಕೊಳ್ಬೇಕು ಅನ್ನೋದನ್ನು ಸಂಕ್ಷಿಪ್ತವಾಗಿ ತಿಳಿಸಿದ್ರು. ಹಾಗೆ ಈ ಗ್ರಂಥ ನಾವು ಮಾರ್ಗಜ್ಯೋತಿ ಗ್ರಂಥ ಏನಂತ ತೆಗೆದುಕೊಂಡಿದ್ದೀವೋ, ಈಗ ಯಾರ್ಯಾರು ಯಾವ ಮಟ್ಟದಲ್ಲಿದ್ದಾರೋ ಅವ್ರಿಗೆಲ್ರಿಗೂ ಉಪಯೋಗ ಆಗುತ್ತೆ ಅಂತ ಲೆಡ್ಬಿಟ್ರು ಹೇಳಿದ್ದಾರೆ. ಈಗ ನಾವು ಅಧ್ಯಾತ್ಮದಲ್ಲಿ ಪ್ರವೇಶ ಮಾಡಿ ಸಾಧನೆ ಮಾಡಬೇಕು ಅಂತ ಬಯಸಿ ಬಂದವರು ಅಷ್ಟೇ ಹೇಳೋಣ. ಸಾಧನೆ ಮಾಡೋದಕ್ಕೆ ಪ್ರಯತ್ನ ಪಡ್ತಾ ಇರ್ಬೋದು, ಕೆಲವರು ಮಾಡ್ತಾನೂ ಇರ್ಬೋದು, ಹಂತಕ್ಕೂ ಹೋಗಿರ್ಬೋದು. ನಾವೆಲ್ಲರೂ ಕೂಡ ಇನ್ನು ಅಧ್ಯಾತ್ಮದಲ್ಲಿ ಮುಂದುವರಿಬೇಕು, ಪ್ರವೇಶ ಮಾಡಬೇಕು ಅಂತ ಬಯಸಿ ಬಂದವರು. ಹಾಗನ್ಕೊಂಡೇ ಬರ್ತೀವಿ, ಕೇಳ್ತೀವಿ, ಹೋಗ್ತಾ ಇರ್ತೀವಿ, ಯಾವುದೂ ನಷ್ಟ ಇಲ್ಲ. ಯಾಕೆಂದರೆ ಈಗ ಬೀಜ ಹಾಕ್ಕೊಂಡಿದ್ದೀವಿ, ಏನು ಅಧ್ಯಾತ್ಮದಲ್ಲಿ ನಾವು ಸಾಧನೆ ಮಾಡಬೇಕು, ಮುಂದೆ ಗುರಿ ಏನು ಅಂತ ಸ್ಪಷ್ಟವಾಯಿತು. ಈ ಗ್ರಂಥವನ್ನು ಪೂರ ನೀವು ಕೇಳಿಸ್ಕೊಂಡಾಗ 21 ನಿಯಮಗಳಲ್ಲಿ ಕೊನೆಯಲ್ಲಿ ಏನು ಹೇಳಿದ್ರು? ಆತ್ಮಜ್ಯೋತಿ ಬೆಳಗಬೇಕು, ಹೂವು ಅರಳಿದಂತೆ ಅರಳಬೇಕು. ಈ ಸಂಸಾರದ ಅಲೆಗಳ ಮಧ್ಯೆ, ಜಂಜಾಟದ ಮಧ್ಯೆ ನಮ್ಮ ಹೃದಯದಲ್ಲಿರ್ತಕ್ಕಂಥ ಆತ್ಮ ಪುಷ್ಪದಂತೆ ಅರಳಬೇಕು, ಅರಳಬೇಕು ಅನ್ನೋದು ಗುರಿ ಇದೆ. ಆದರೆ ಈಗ ನಾವು ಅದನ್ನು ತಿಳ್ಕೊಳ್ಳೋದಕ್ಕಾಗಿ ಇಲ್ಲಿ ವಿಚಾರ ಕೇಳೋದಕ್ಕೆ ಬಂದಿದ್ವಿ. ಬರೀ ಕೇಳಿದ್ರೆ ಇದು ಸಾಕಾಗಲ್ಲ. ಇದಕ್ಕೆ ಯಾವ ವಿಚಾರ ಹೇಳಿದ್ರು ಅನ್ನೋದನ್ನ ಏನು ಮಾಡಬೇಕು? ಧ್ಯಾನ ಮಾಡಬೇಕು, ಫೋಕಸ್ ಮಾಡಬೇಕು. ಆ ಧ್ಯಾನವನ್ನು ಮಾಡ್ತಾ ಅದರ ಆಳಕ್ಕೆ ಇಳಿದಾಗ ಅಂತರಾರ್ಥ ಏನು ಹೇಳ್ತಾ ಇದೆ ಅಂತ ನಮಗೆ ನಾಟಿ ನಮ್ಮ ಜೀವನದಲ್ಲಿ ಅನುಷ್ಠಾನ ಮಾಡೋದಕ್ಕೆ ಸಾಧ್ಯವಾಯಿತು. ಈ ಅನುಷ್ಠಾನಕ್ಕೆ ಯೋಗ್ಯವಾಗದಂಥ ಸಾಧಕರಿಗೆ ಕೊಟ್ಟಿರ್ತಕ್ಕಂಥದ್ದನ್ನು ಮುಖ್ಯ ಮೂರು ಅಂಶಗಳನ್ನು ನಾವು ತಿಳ್ಕೊಂಡ್ವಿ, ಹೌದಾ? ಕೊನೆ ಪಕ್ಷ ಆ ಮೂರು ಪದಗಳು ನಮ್ಮ ತಲೆಯಲ್ಲಿ ಇರಬೇಕು. ಏನು ಇದರಲ್ಲಿ ಮೂರು ಪದಗಳು? ನೀವು ಇಷ್ಟು 6 ಜನ ಉಪನ್ಯಾಸ ಮಾಡಿದ್ರಲ್ಲ, ಏನು ಯಾವುದು ಬಗ್ಗೆ ಮಾತಾಡಿದ್ರು? ಕೊಲ್ಲು, ಇನ್ನೊಂದು ಅಪೇಕ್ಷಿಸು, ಆಮೇಲೆ ಹುಡುಕು. ಇದು ನೆನೆಸ್ಬಿಟ್ಕೊಳ್ಳಿ. ಮಾರ್ಗಜ್ಯೋತಿ ಅಂದರೆ ಮೂರು ಪದಗಳು ಜ್ಞಾಪಕ ಬರಬೇಕು. ಕೊಲ್ಲು, ಏನು ಕೊಲ್ಲಬೇಕು? ಏನು ಕೊಲ್ಲು ಅಂದರೆ ನಾಶ ಮಾಡು ಅಂತ, ಬಿಡಬೇಕು. ಏನನ್ನು ಬಿಡಬೇಕು? ಅಟ್ಲೀಸ್ಟ್ ನಾವು ಜಸ್ಟ್ ಇಲ್ಲಿಂದ ಹೋದರೆ ಈ ಮಾರ್ಗಜ್ಯೋತಿ ವ್ಯಾಖ್ಯಾನ ನಡೀತಪ್ಪ ಈ ಒಂದು ಶಿಬಿರದಲ್ಲಿ, ಏನೋ ಒಂದು ಹೇಳಿದ್ರು, ಅದೊಂದು ನಾವು ಇಟ್ಕೊಂಡ್ರೆ ಆ ಗ್ರಂಥನ ತೆಗೆದು ಆಳಕ್ಕೆ ಇಳಿದು ಅಧ್ಯಯನ ಮಾಡಿ ನಮ್ಮದಾಗಿಸ್ಕೊಂಡು ಜೀವನದಲ್ಲಿ ಸಾಧನೆ ಮಾಡೋಕ್ಕೆ ಸಾಧ್ಯವಾಗತ್ತೆ. ಕೊನೆಗೆ ವಿಚಾರ ಬೇಕಲ್ಲ, ಏನು ಮಾಡಬೇಕು ಅಂತ ಮಾರ್ಗದರ್ಶನ ಬೇಕಲ್ಲ. ಕೊಲ್ಲು ಅಂದರೆ ಏನಂತ ಹೇಳಿದ್ರು?
ಆಸೆ. ದೇಹಾತ್ಮ ಮಟ್ಟದಲ್ಲಿರ್ತಕ್ಕಂಥ ಬದುಕಬೇಕು, ಬೆಳಗಬೇಕು, ಅದು ಬೇಕು, ಇದು ಬೇಕು, ಆಸೆ, ಅವುಗಳನ್ನು ನಾಶಪಡಿಸ್ಬೇಕು. ಆಸೆ ಪಡೋದು ಯಾವುದು? ಈ ದೇಹಾತ್ಮ ಅಲ್ವಾ? ದೇಹಾತ್ಮದ ಆಸೆ, ಬಯಕೆಗಳು ಇವುಗಳನ್ನೆಲ್ಲನೂ ನಾಶ ಮಾಡು, ಕೊಲ್ಲು, ಅದು ಪರಿಶುದ್ಧ ಮಾಡ್ಕೋ. ಅದೇ ನಮಗೆ ಹಿಂಡ್ರೆನ್ಸ್ ಆಗ್ತಿರೋದು. ಮತ್ತೇನು ಬಯಸಬೇಕು? ಏನು ಬಯಸಬೇಕು? ನಮ್ಮ ಒಳಗಡೆ ಇರ್ತಕ್ಕಂಥ ಅಂತರಾತ್ಮನ ಜ್ಯೋತಿಯನ್ನು, ಆ ಗುಣಗಳನ್ನು ನಾವು ಬಯಸಬೇಕು. ಅದನ್ನು ಏನು ಹೇಳಿದ್ರು? ಆಧ್ಯಾತ್ಮಿಕವಾಗಿ ಬೆಳವಣಿಗೆ ಆಗೋದು ನಿನ್ನ ಒಳಗಡೆ ಇರ್ತಕ್ಕಂಥ ಆತ್ಮನನ್ನು ಅಪೇಕ್ಷಿಸು ಅಂತ ಹೇಳಿದ್ರಲ್ವಾ? ಇದು ಉನ್ನತ ಮಟ್ಟದ ಪ್ರಜ್ಞೆಗೆ ಏರಿಸಿದಾಗ ಆ ಬಯಕೆಗಳು ನಮ್ಗೆ ಬರುತ್ತೆ. ಆದರೆ ಏರ್ಸೋದು ಹೇಗೆ, ಆ ಕಡೆ ಹೋಗೋದು ಹೇಗೆ ಅನ್ನೋದನ್ನು ಇನ್ನೊಂದು ಈ ದಿನದ ಉಪನ್ಯಾಸದಲ್ಲಿ ಹುಡುಕು. ಆ ಕಡೆ ಹೋಗೋದು ಹೇಗೆ, ಎಲ್ಲಿಗೋಗೋಣ? ಈಗ ನೀವು ಮನೆಯಲ್ಲಿದ್ದು ಏನೋ ವಿಚಾರ ಹೇಳ್ತಾರೆ ಅಂತ ಮನೆಯಿಂದ ಇಲ್ಲಿಗೆ ಬಂದ್ರಲ್ಲ, ಇಲ್ಲಿ ಬಂದಿದ್ದು ಎಲ್ಲನೂ ನಮಗೆ ಸಿಗಲ್ಲ. ಹೋಗ್ರಿ ಅಂತ, ಸರಿಯಾದ ದಾರಿಯಲ್ಲಿ ಹೋಗ್ರಿ ಅಂತ ಅಡ್ರೆಸ್ ಕೊಡ್ತಾ ಇದ್ದೀವಿ. ಅವ್ರು ಹೇಳಿದ್ರು, ಇಷ್ಟೆಲ್ಲ ಕೇಳಿದ ಮೇಲೆ ತುಂಬ ಚೆನ್ನಾಗಿದೆ ಅಂತಂದರೆ ಹೇಗಿದೆ ಅಂದರೆ, ಒಂದು ಪಾಯಸದ ಬಟ್ಲು ತುಂಬ ಪಾಯಸ ಕೊಟ್ಟು ಬೆರಳು ಇಟ್ಟು ಚೀಪದಷ್ಟೇ, ಪೂರ್ತಿ ನೀವು ಸವದಿಲ್ಲ. ನೀವು ಅದನ್ನು ಪೂರ್ಣ ನಾವು ಗ್ರಹಿಸಬೇಕಾದ್ರೆ ನಾವು ಅನುಷ್ಠಾನ ಮಾಡಬೇಕು. ಬರೀ ಕೇಳಿದ್ರೆ ಆಗೋದಿಲ್ಲ, ಧ್ಯಾನ ಮಾಡಿ ಅವುಗಳನ್ನು ನಮ್ಮದಾಗಿಸ್ಕೊಂಡು ಮಾಡಿದ್ರೆ ಮಾತ್ರ ಅಂತರಂಗದ ಕದ ತೆರೆದು ಅಲ್ಲಿರ್ತಕ್ಕಂಥ ಜ್ಯೋತಿ ಬೆಳಗುತ್ತೆ ಅಂತ ಈ ಮೂರು ಪದಗಳ ಮೇಲೆ 15 ನಿಯಮಗಳು ಪ್ಲಸ್ ವ್ಯಾಖ್ಯಾನ, ಒಟ್ಟು 21 ನಿಯಮಗಳನ್ನು ನಮಗೆ ಆ ಆತ್ಮಜ್ಯೋತಿ ಬೆಳಗೋ ಮಾರ್ಗವನ್ನು ತೋರಿಸ್ಕೊಡೋದಕ್ಕೆ ನಾನು ಒಬ್ಬೊಬ್ಬರಿಗೆ ಹೇಳೋಕ್ಕೆ ಸ್ವಲ್ಪ ಆಗತ್ತೆ. ಕೊಲ್ಲು ಅನ್ನೋದಕ್ಕೆ ಹಿರಿಯ ಸೋದರಾದ ವಸ್ತ್ರದ್ರವರು ನಾನು ಮಾತನಾಡಿದ್ವಿ. ಯಾವುದನ್ನು ಕೊಲ್ಲಬೇಕು ಅನ್ನೋದು ನಮ್ಗೆ ಸ್ಪಷ್ಟ ಆಯಿತು, ಅದು ತಲೆಯಲ್ಲಿ ಇಟ್ಕೊಳ್ಳೋಣ. ಯಾವುದನ್ನು ಕೊಲ್ಲಬೇಕು? ದೇಹಾತ್ಮದ ಬಯಕೆಗಳನ್ನು ನಾಶ ಮಾಡಬೇಕು ಅಧ್ಯಾತ್ಮ ಮಾರ್ಗದಲ್ಲಿ ಹೋಗಬೇಕಾದ್ರೆ. ಯಾವುದು ಬಯಸಬೇಕು? ಅಂತರಾತ್ಮನ ಜೀವನ. ಇದು ಲೌಕಿಕ ಜೀವನ ಬಿಡಬೇಕು. ಯಾವುದಕ್ಕೆ ಹೋಗಬೇಕು? ಆಧ್ಯಾತ್ಮಿಕ ಜೀವನ. ಆಧ್ಯಾತ್ಮಿಕ ಜೀವನ ಅಂದರೆ ಅಂತರಾತ್ಮನ ಜೀವನ, ಉನ್ನತ ಜೀವನ. ಆ ಜೀವನವನ್ನು ಬಯಸು. ಅದಕ್ಕಾಗಿ ಏನೇನು ಗುಣಗಳನ್ನು ಸಾಧನೆ ಮಾಡಬೇಕು ಅಂತಕ್ಕಂಥದ್ದನ್ನು ಸೋದರಿ DJ Premleela ಮತ್ತು ಸೋದರ ರೆಡ್ಡಪ್ಪಾಚಾರಿ ಭಾಳ ಚೆನ್ನಾಗಿ ನಮಗೆ ತಿಳಿಸಿದ್ದಾರೆ. ಇದೆಲ್ಲ ಪಡ್ಕೋ ಪಡ್ಕೋ ಅಂತಂದ್ರೆ ಎಲ್ಲಿ ಹೋಗೋದು, ಎಲ್ಲಿ ಹುಡ್ಕೋಣ, ಯಾರ ಮನೆಗೆ ಹೋಗೋಣ, ಎಲ್ಲಿಗೆ ಹೋಗೋಣ ಅಂತಂದರೆ, ಇಲ್ಲ, ನೀನು ಅಲ್ಲಿ ಇಲ್ಲಿ ಹೋಗಬೇಕಾಗಿಲ್ಲ, ನಿನ್ನ ಒಳಗಡೆನೆ ನೀನು ಪ್ರವೇಶ ಮಾಡು, ಅಂತರಾತ್ಮನೊಳಗೆ ಧುಮುಕು, ಒಳಗೆ ನೋಡು, ಅಲ್ಲಿ ಹುಡುಕು. ಅಲ್ಲಿ ಹುಡುಕಿದ್ರೆ ನಮಗೆ ನಿಜವಾದಂಥ ಆ ಆತ್ಮ ಎಲ್ಲಿದೆ ಅಂತಕ್ಕಂಥದ್ದು ಬೆಳಗುತ್ತೆ ಅನ್ನೋದನ್ನು ಹೇಳ್ತಾ, ಕೊನೆಯಲ್ಲಿ 21ನೇ ಸೂತ್ರದಲ್ಲಿ ಅಂತ ಏನಾಗಬೇಕು, ನಮ್ಮೊಳಗಡೆ ಇರ್ತಕ್ಕಂಥ ಮೊಗ್ಗು ಅರಳಬೇಕು. ಇನ್ನೂ ನಮ್ಮಲ್ಲಿ ಮೊಗ್ಗಾಗೆ ಇದೆ, ಎಲ್ಲರಿಗೂ ಭಗವಂತ ಕೊಟ್ಟಿದ್ದೇನೆ ನೋಡಿ, ಯಾರಿಗೂ ಮೋಸ ಮಾಡಿಲ್ಲ, ಎಲ್ಲರಿಗೂ ಇದೆ ಆ ಶಕ್ತಿ, ಜ್ಞಾನದ ಜ್ಯೋತಿ ಎಲ್ಲರಿಗೂ ಇದೆ, ಎಲ್ಲರಲ್ಲೂ ಇದೆಯಲ್ಲ ಆತ್ಮ ಚೈತನ್ಯ ಇದೆಯಾ? ನಾನಿಲ್ಲಿ ಮಾತಾಡ್ತೀನಿ ಅಂತ ಅನ್ಕೋಬೇಡ್ರಿ, ನಾವೆಲ್ಲ ಒಂದೇ. ಸ್ವಲ್ಪ ಒಂದು ಹೆಜ್ಜೆ ಮುಂದೆ ಇಟ್ಟಿದ್ದೀವಿ, ಒಂದು ಹೆಜ್ಜೆ ಹಿಂದೆ ಇಟ್ಟಿದ್ದೀವಿ ಅಷ್ಟೇ. ಇವರು ಕೂಡ ಎಲ್ಲರೂ ಕೂಡ ಆ ಜ್ಯೋತಿಯನ್ನು ಬೆಳಗಿಸೋದಕ್ಕೆ ಸಾಮರ್ಥ್ಯವನ್ನು ಅವರವರೇ ಮಾಡ್ಕೊಳ್ಬೇಕು. ಯಾರೂ ನಿಮ್ಮನ್ನು ಮೇಲೆ ಕೇರ್ಸೋಕ್ಕಾಗಲ್ಲ, ಅವರವರೇ ಸಾಧನೆ ಮಾಡಿ ಆ ಜ್ಯೋತಿಯನ್ನು ಬೆಳಗಿಸಿ ಆ ಅಂತರಾತ್ಮದ ಪುಷ್ಪ ಅರಳುವಂತೆ ಮಾಡ್ಕೊಳ್ಬೇಕು ಅನ್ನೋ ವಿಚಾರವನ್ನು ಸೋದರ ಶ್ರೀ ರಾಜಶಂಕರ್ ಅವರು ಹೇಳಿದರು. ನಿಮ್ಮ ಈ ಉಪನ್ಯಾಸಕರೆಲ್ರಿಗೂ ನಾನು ಹೃತ್ಪೂರ್ವಕ ಧನ್ಯವಾದನ ಅರ್ಪಿಸ್ತಾ, ಮುಖ್ಯವಾಗಿ ಈ ಒಂದು ಸ್ವರ್ಣ ಮಹೋತ್ಸವ ಸಮಾರಂಭವನ್ನು 50 ವರ್ಷದ ಈ ಲಾಡ್ಜಿನ ಹುಟ್ಟು ಹಬ್ಬವನ್ನು ನಾವೆಲ್ಲರೂ ಆಚರಿಸಿ ಇದನ್ನು ಉದ್ಘಾಟನೆ ಮಾಡೋದಕ್ಕೆ ಅಡ್ಯಾರ್ನಿಂದ ಬಂದಿರತಕ್ಕಂಥ ಹಿರಿಯ ಸೋದರ ಪ್ರೊಫೆಸರ್ CS ಶಿಂದೆರವರು ಬಹಳ ಯಾವುದೇ ನಮ್ಮ ಮೇಲೆ ಬಹಳ ಅಭಿಮಾನ, ನಮ್ಮ ಮೇಲೆ ಅಂತಂದರೆ ಕರ್ನಾಟಕದಲ್ಲಿ ಎಲ್ಲ ಕಡೆಯೂ ಅಭಿಮಾನ ಇದೆ. ಸ್ವಲ್ಪ ನಾವು ಕರೆದಾಗ ಇಲ್ಲ ಅಂತ ಹೇಳದೆ ಬಂದು ತಮ್ಮ ಅಮೃತ ಹಸ್ತದಿಂದ ಉದ್ಘಾಟಿಸಿ ಒಳ್ಳೆಯ ಜೀವನ ಹೇಗಿರಬೇಕು ಅನ್ನೋ ಒಂದು ಉತ್ತಮವಾದಂಥ ಉದ್ಘಾಟನಾ ಭಾಷಣವನ್ನು ಮಾಡಿ ನಮ್ಮನ್ನು ವ್ಯಾಲಿಡಿಕ್ಟ್ರಿಯಲ್ಲೂ ಕೂಡ ಏನು ಪಾಯಿಂಟ್ಸ್ ಅಂತ ಹೇಳ್ತೀವಿ ನಾವು, ಏನಾದರೂ ಮನೆಗೆ ತೊಗೊಂಡೋಗ್ಬೇಕಾದ್ರೆ ಯಾವ ಇಂಪಾರ್ಟೆಂಟ್ ಪಾಯಿಂಟ್ಸ್ ಅನ್ನೋ ರೀತಿ ಅದನ್ನು ಬಹಳ ಸಂಕ್ಷಿಪ್ತವಾಗಿ ಕೊಟ್ಟು ನಮ್ಮನ್ನು ಸ್ಫೂರ್ತಿ ನೀಡಿದ್ದಾರೆ. ಅವರಿಗೆ ನಿಮ್ಮೆಲ್ಲರ ಪರವಾಗಿ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಹಾಗೆ ನಾವು ಈ 50 ವರ್ಷ ಶ್ರಮ ನಡೆದು ಬಂದ ದಾರಿ ಲಾಡ್ಜು ಮುಖ್ಯ ಕಾರಣಕರ್ತರಾಗಿರ್ತಕ್ಕಂಥ ಆ ಫೌಂಡರ್ ಮೆಂಬರ್ಸಲ್ಲಿ ಪ್ರಮುಖರಾದಂಥವರು ಸೋದರ ವಿಶ್ವನಾಥ ರಾಜು ಅವರು. ಅವರು ಒಂದು ಅದಮ್ಯ ಚೇತನ ಅಂದರೆ ತಪ್ಪಾಗಲಾರದು. ಯಾಕೆಂದರೆ ನಂಗೆ ಆಶ್ಚರ್ಯ ಆಗುತ್ತೆ ನೋಡ್ರಿ, ಇವರೆಲ್ಲ ಹೇಳೋದು ನೋಡಿದ್ರೆ ಈ ಬಿಲ್ಡಿಂಗ್ ಪ್ರಾರಂಭವಾಗಿ ಕಟ್ಟಿದ್ದು, ಇನಾಗ್ರೇಟ್ ಆಗಿದ್ದು 2011ರಲ್ಲಿ. ಅಲ್ಲಿವರೆಗೂ ಇದು ಶುರುವಾಗಿದ್ದು 1975, 75ರಿಂದ ಅವರು ಮನೆಯಲ್ಲೇ ಪ್ರಾರಂಭ ಆಯಿತು. ಆದರೂ ಕೂಡ ಅವರ ಮನೆಯಲ್ಲೇ ಇದ್ದರೂ ಕೂಡ ಇಲ್ಲೇ ಇರೋವರೆಗೂ ಅವರು ಲೆಕ್ಚರರ್ ಆಗಿ ಟ್ರಾನ್ಸ್ಫರ್ ಆಗೋವರೆಗೂ ಶ್ರೀನಿವಾಸಪುರದಲ್ಲೇ ಮನೆಯಲ್ಲೇ ಆಧ್ಯಾತ್ಮಿಕ ಪ್ರವಚನಗಳು, ಥಿಯಾಸಫಿಯ ವಿಚಾರಗಳನ್ನೆಲ್ಲನೂ ಮಾಡ್ತಾಯಿದ್ರು. ಅವ್ರ ಮನೆಯೇ ಥಿಯಾಸಫಿ ಹೌಸ್ ಆಗಿಬಿಟ್ಟಿತ್ತು, ಒಂದು ಲಾಡ್ಜ್ ಆಗಿಬಿಟ್ಟಿತ್ತು, ಪೂರ ಅದಕ್ಕೆ ಮೀಸಲಾಗಿಟ್ಟಿದ್ರು. ಅಲ್ಲಿ ಒಂದು ವಾರದಲ್ಲಿ ಎರಡೆರಡು ದಿನ, ನನಗೆ ಮೊನ್ನೆ ಹೇಳಿದ್ರು, ಎಲ್ಲ ಸೇರಿದ್ರೆ ಪ್ರತಿ ಬುಧವಾರ ಗುರುವಾರ. ಈ 2 ದಿನದಲ್ಲಿ ಅವ್ರ ಮನೆ ನೀವು ನಾನು ಮನೆ ನೋಡಿದಾಗ 60 ಜನ ಮೇಲೆ ಬರ್ತಾ ಇದ್ರು. ಅಂದರೆ ಎಲ್ಲಿ ಕೂತ್ಕೊಳ್ತಾ ಇದ್ರು ನೋಡಿ. ನಿಜವಾಗ್ಲೂ ಅಧ್ಯಾತ್ಮ ಜೀವಿ ಯಾರು ಗೊತ್ತಾ? ನಾನು ತಿಳ್ಕೊಂಡ್ರೆ ಅಲ್ಲ, ನಾನೇನು ತಿಳ್ಕೊಂಡು ಸಾಧನೆ ಮಾಡ್ತಾ ಇದ್ದೀನೋ, ಅಧ್ಯಾತ್ಮ ಮಾರ್ಗದಲ್ಲಿ ಹೋಗ್ತಿದ್ದೀನೋ ಅಂತ ಇಷ್ಟೋ ಜನರಿಗೆ ಬೀಜವನ್ನು ಬಿತ್ತಿ ಈ ಕಡೆ ಆಕರ್ಷಿಸಿದ್ದಾರೆ. ಇದು ಮಹಾತ್ಯಾಗ. ಯಾಕೆಂತಂದರೆ ಆಲ್ಟ್ರಿಸ್ಟ್ ಅಂತ ಹೇಳ್ತೀವಲ್ಲ, ನಿಸ್ವಾರ್ಥಿತವಾಗಿ ತನ್ನ ಸಮಯವನ್ನು, ತನ್ನ ಶಕ್ತಿಯನ್ನು ಎಲ್ಲೂ ಕೂಡ ಥಿಯಾಸ್ವಿ ಅಧ್ಯಾತ್ಮ, ಅವರು ಅಧ್ಯಾತ್ಮ ಉಪನ್ಯಾಸಕರಾಗಿದ್ದರೂ ಕೂಡ ಥಿಯಾಸ್ವಿಯ ಪ್ರಭಾವದಿಂದ, ಥಿಯಾಸ್ವಿ ಹಿನ್ನೆಲೆಯಲ್ಲಿ ಇಷ್ಟು ದೊಡ್ಡ ಒಂದು ಲಾಡ್ಜನ್ನು, ಸತ್ಯಕಾಮ ಲಾಡ್ಜನ್ನು ಸ್ಥಾಪಿಸಿ ಅನೇಕ ಆಧ್ಯಾತ್ಮ ಚಿಂತಕರನ್ನು ಈ ಕಡೆ ಆಕರ್ಷಿಸಿ ಅವರನ್ನು ಸದಸ್ಯರನ್ನಾಗಿ ಮಾಡಿ, ಅವರನ್ನು ಅವರ ಗರಡಿಯಲ್ಲಿ ಅವರಷ್ಟೇ ಸಾಮರ್ಥ್ಯವುಳ್ಳುವಂಥ ಉಪನ್ಯಾಸಕರನ್ನು ಮಾಡಿ ಮತ್ತು ಕಾರ್ಯಕರ್ತನಾಗಿ ಮಾಡಿರ್ತಕ್ಕಂಥ ಹೆಗ್ಗಳಿಕೆ ಖಂಡಿತವಾಗ್ಲೂ ಅವರಿಗೆ ನಾವು ಕೊಡಬೇಕಾಗತ್ತೆ. ನಿಜವಾಗ್ಲೂ ಒಬ್ಬ ವ್ಯಕ್ತಿ, ಅದು ಅವರ ವ್ಯಕ್ತಿತ್ವ ಬಗ್ಗೆ ಎಲ್ಲರೂ ಹೇಳಿದ್ದಾರೆ, ಎಂಥ ಒಂದು ಸರಳ ಜೀವಿ, ಯಾವ ಒಂದು ಎಲ್ಲರನ್ನೂ ಮಗುವಿನಂತೆ ನಂಬಿಡ್ತಾ ಇದ್ರು. ಅವರಲ್ಲಿ ವಿಶೇಷತೆ, ಎಲ್ಲರನ್ನೂ ನಂಬಿಡ್ತಾ ಇದ್ರು. ಅಂದರೆ ಅವರಲ್ಲಿ ಕೆಟ್ಟದ್ದು ನೋಡ್ತಾ ಇರಲಿಲ್ಲ, ಅವರಲ್ಲಿರೋದರ ಒಳ್ಳೆಯದನ್ನೇ ನೋಡ್ತಾ ಇದ್ರು. ನೋಡಿ, ಕೆಲವು ಲೌಕಿಕವಾಗಿ ಬೇಕೇ ಅಂತ ಅನಿಸುತ್ತೆ ಕೆಲವು ಬಾರಿ, ಆದರೆ ಬೆಸೆಂಟ್ರ ಹಾಗೆ ಎಲ್ಲರನ್ನೂ ಒಳ್ಳೆಯವರು ಅಂತ ಭಾವಿಸಿ ಅವರು ಎಲ್ಲರಿಗೂ, ಅಂದರೆ ಅದು ಬೇಕು, ಅಧ್ಯಾತ್ಮ ಜೀವಿಗೆ ಯಾರನ್ನೂ ಕೆಟ್ಟವರು ಅಂತ ಹೇಳೋ ಹಂಗಿಲ್ಲ, ಅವರು ಬರಬೇಕು, ಅವರು ಈ ಮಾರ್ಗದಲ್ಲಿ ಬರಬೇಕು ಅಂತಕ್ಕಂಥ ಉದಾತ್ತವಾದ ಗುಣವನ್ನು ಬೆಳೆಸ್ಕೊಂಡು ಇನ್ನೊಬ್ಬರಿಗೆ ಮಾರ್ಗದರ್ಶಕವಾಗಿ 110 ಸದಸ್ಯರನ್ನು ಈ ಲಾಡ್ಜ್ಗೆ, ಸತ್ಯಕಾಮ ಲಾಡ್ಜ್ಗೆ, ಇಷ್ಟೇ ಅಲ್ಲದೆ ಬೇರೆ ಲಾಡ್ಜ್ಗಳಿಗೂ ಹೋಗಿ ಅವರು ಪ್ರವಚನ ಮಾಡಿ ಅವ್ರಿಗೂ ಸ್ಫೂರ್ತಿಯನ್ನು ನೀಡಿ ಥಿಯಾಸ್ವಿಯ ಪ್ರಚಾರಕರಾಗಿ ಅಧ್ಯಾತ್ಮ ಬೋಧೆಯನ್ನು ಕೊಡ್ತಾ ಅನೇಕರನ್ನು ಸನ್ಮಾರ್ಗದಲ್ಲಿ ನಡೆಯೋದಕ್ಕೆ ಒಂದು ಕೀರ್ತಿಶೇಷರು, ಅಂದರೆ ಸ್ಫೂರ್ತಿದಾಯಕರು ಅಂತ ಹೇಳಿದ್ರೆ ತಪ್ಪಾಗಲ್ಲ. ಅವರ ನೆನಪಿನಲ್ಲಿ ಮತ್ತು ಅವರ ಸಾಧನೆ, 35 ವರ್ಷಗಳು ಅವರು ಸಾಧನೆ ಮಾಡಿದ್ರು. ಇನ್ನು 15 ವರ್ಷಗಳಲ್ಲಿ ಈ ಕಟ್ಟಡ ಇದರಲ್ಲೆಲ್ಲ ಇವತ್ತಿಷ್ಟು ಜನ ಸೇರೋದಕ್ಕೆ 3 ಡೇಸ್ ಕ್ಯಾಂಪ್ ಮಾಡಬೇಕಾದ್ರೆ ಸರಾಸರಿ 200, 250, 300, ಈಗ 350 ಜನ ಸೇರೋ ಹಂಗೆ ಮಾಡಿದ ಒಂದು ಆಕರ್ಷಣಾ ಶಕ್ತಿ ಆ ಅದಮ್ಯ ಚೇತನ ಅಂತ ಹೇಳಿದ್ರೆ ತಪ್ಪಾಗಲಾರದು. ಆದ್ದರಿಂದ ಈ ಕಾರ್ಯಕ್ರಮ ನಡೆಸೋದಕ್ಕೆ ಲಾಡ್ಜಿನ ಕಾರ್ಯಕರ್ತರು, ಸದಸ್ಯರು ಸುಮಾರು 1-2 ತಿಂಗಳಿಂದ ಸತತವಾಗಿ ಶ್ರಮ ವಹಿಸಿದ್ದಾರೆ. ಅಷ್ಟು ಸುಲಭ ಆಗೋದಿಲ್ಲ, ಯಾಕೆಂತಂದರೆ ಬೇರೆ ಬೇರೆ ಅವರ ಕೆಲಸಗಳು ಇದ್ದುಕೊಂಡು ಇದರ ಮಧ್ಯದಲ್ಲಿ ನಡೆಸೋದು ಅಂತಂದರೆ ಭಾಳ ಕಷ್ಟಕರವಾದ ಕೆಲಸವೇ. ಅದು ಕಷ್ಟವನ್ನು ಇಷ್ಟಪಟ್ಟು ಅವರು ಸ್ಮರಣ ಸಂಚಿಕೆಯನ್ನು ಅವರ ನೆನಪಿಗಾಗಿ, ಅವ್ರಿಗೆ ಅರ್ಪಿಸೋದಕ್ಕಾಗಿ ಮಾಡಿರ್ತಕ್ಕಂಥದ್ದು. ಕೇವಲ 15 ದಿನದ ಪರಿಶ್ರಮ. ಅವ್ರು ಅಂದ್ಕೊಂಡಿರಲಿಲ್ಲ ದಿಢೀರಂತ ಮಾಡಬೇಕು ಅಂದ್ಕೊಂಡ್ರೆ ನಾವು 3 ತಿಂಗಳು ಮಾಡ್ತಾಯಿದ್ವಿ ಮಲ್ಲೇಶ್ವರಲ್ಲಿ ಮಾಡುವಾಗ, KTF ಅಲ್ಲಿ ಮಾಡುವಾಗ. ಇವರು ಕೇವಲ 15 ದಿನದಲ್ಲಿ ಯೋಚನೆ ಮಾಡಿ ಎಷ್ಟು ಒತ್ತಡ ಆಗಿರುತ್ತೆ ಅಂತ ಯೋಚನೆ ಮಾಡಿ, ಅದರಲ್ಲಿ ಯಾವ ಅಡ್ವರ್ಟೈಸು ಇಲ್ಲ, ಎಲ್ಲ ಲೇಖನಗಳು ಮತ್ತು ಸಂದೇಶಗಳು ಇದೆ ಅಂತಂದರೆ ಅವರ ಪರಿಶ್ರಮ ಎಷ್ಟಿರ್ಬೋದು, ಎಷ್ಟು ಜನ ಸಹಾಯದಿಂದ ನೋಡ್ರಿ ಅಲ್ಲೆಲ್ಲ ಇದ್ದಾರೆ ಅವರೆಲ್ಲನೂ, ಅವರ ಶ್ರಮದಿಂದ ಅದ್ಭುತವಾಗಿ ಆ ಸ್ಮರಣ ಸಂಚಿಕೆ ಬಂದಿದೆ. ಅಷ್ಟೇ ಅಲ್ಲದೆ ಈ ಒಂದು ಕಾರ್ಯಕ್ರಮವನ್ನು ವ್ಯವಸ್ಥೆ, ಊಟ ವಸತಿ ಎಲ್ರಿಗೂ ಭಾಳ ವ್ಯವಸ್ಥಿತವಾಗಿ ನಡೆಸ್ಕೊಟ್ಟಿದ್ದಾರೆ. ಮತ್ತು ಉಪನ್ಯಾಸಕರಿಗೆ ಬರ್ತಕ್ಕಂಥ ಅತಿಥಿಗಳಿಗೆ ಬರ್ತಕ್ಕಂಥ ಡೆಲಿಗೇಟ್ಸ್ಗೆ ಎಲ್ರಿಗೂ ಕೂಡ ವೆಹಿಕಲ್ ಕಳಿಸಿ ವ್ಯವಸ್ಥೆ ಮಾಡಿರ್ತಕ್ಕಂಥದ್ದು ಭಾಳ ಚೆನ್ನಾಗಿ ಯಶಸ್ವಿ ಆಯಿತು ಅಂತ ನಿಮ್ಮ ಬಾಯಲ್ಲಿ ಬರಲಿ ಅಂತ ಅದಕ್ಕೆ ಅನಿಸಿಕೆಗಳು ಕೇಳಿದ್ದು. ಆದರೂ ಕೂಡ ನನ್ನ ಪರವಾಗಿ ಭಾಳ ಎಲ್ಲರೂ ಕೂಡ ಶ್ರದ್ಧೆಯಿಂದ ನಮ್ಮ ಉಪನ್ಯಾಸಕರು ಅಷ್ಟೇ ಕೊಟ್ಟಿರೋ ಈ ಕ್ಲಿಷ್ಟವಾಗಿರ್ತಕ್ಕಂಥ ಗ್ರಂಥವನ್ನು ಅಧ್ಯಯನ ಮಾಡಿ ತಿಳಿಯಾಗಿ ಎಲ್ಲರಿಗೂ ಮನಮುಟ್ಟುವಂತೆ ಹೇಳುವಂಥ ಪರಿಶ್ರಮ ತೆಗೆದುಕೊಂಡು ತಿಳಿಸಿದ್ದಾರೆ. ಅವರು ಎಲ್ಲ ಕೆಲಸಗಳು ಬಿಟ್ಟು ಇಲ್ಲಿ ಬಂದು ಭಾಗವಹಿಸಿ ವಹಿಸಿದ್ದಾರೆ. ಅವರಿಗೆ ನನ್ನ ಅನಂತಪೂರ್ಣ ಧನ್ಯವಾದಗಳು. ಲಾಡ್ಜಿನ ಪದಾಧಿಕಾರಿಗಳಿಗೂ ನಾನು ಕೃತಜ್ಞತಾಪೂರ್ವಕ ಧನ್ಯವಾದಗಳನ್ನು ಅರ್ಪಿಸ್ತೀನಿ. ಇನ್ನು ನಿಮಗಳು ಕೂಡ ಸಾವಕಾಶವಾಗಿ ಬಿಗಿನಿಂಗಿಂದ ಕೊನೆವರೆಗೂ ಈ ಭಾಗವಹಿಸಬೇಕು, ಈ ವಿಚಾರವನ್ನು ತಿಳ್ಕೊಳ್ಬೇಕು ಅಂತ ಬೆಂಗಳೂರಿಂದ, ಗೌರಿಬಿದನೂರು ಎಲ್ಲೆಲ್ಲಿಂದ ಬಂದಿರೋರೆಲ್ಲ ಭಾಗವಹಿಸಿದಾರ. ನಿಮ್ಮೆಲ್ರಿಗೂ ಕೂಡ ಧನ್ಯವಾದಗಳನ್ನು ಅರ್ಪಿಸ್ತೇನೆ.